ಎಲ್ಲರಿಗೂ ನಮಸ್ಕಾರಗಳು. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ಬಸವಣ್ಣವರು ತಮ್ಮ ವಚನದಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣುವ ಕುರಿತು ಬೀಜ ವಿಜ್ಞಾನದ ವಿಶ್ಲೇಷಣೆಯನ್ನು ಕಾಣಬಹುದು. ಸಮಗ್ರ ವಚನ ಸಂಪುಟ 1 ವಚನದ ಸಂಖ್ಯೆ 1283ರಲ್ಲಿ ವಚನ ಈ ರೀತಿಯಾಗಿದೆ. ಬಿತ್ತದೆ ಬೆಳೆಯದೆ ಬೆಳೆದ ಹೆಬ್ಬಳಸಿನ ರಾಶಿಯ ನೋಡ, ಸುಗಂಧ ಬಂಧುರದಂತೆ ಹುಟ್ಟುತ್ತವೆ ಪರಿಮಳ. ಆದಿ ಅನಾದಿ ಇಲ್ಲದ ಮುನ್ನ ತನ್ನಿಂದವೇ ತಾನಾಗಿದ್ದ ಕಾರಣ, ಮುಟ್ಟದೆ ತಟ್ಟದೆ ಗುರು ಕಾರುಣ್ಯವ ಪಡೆದು ಲಿಂಗಸಯವಾಗಿ ಎನಗೆ ಗತಿ ಪಥವ ತೋರಿಸಬೇಕೆಂದು ಆಗಾದನು ಕೂಡಲ ಸಂಗಮ ದೇವರಲ್ಲಿ ಚನ್ನಬಸವಣ್ಣನು. ಬಿತ್ತಿದನೇ ಬೆಳೆ ಹೇಗೆ ಬರಲು ಸಾಧ್ಯ? ಅದು ಹಂತ ಹಂತವಾಗಿ ಸಾಗುವ ಕೆಲಸ. ಭೂಮಿಯನ್ನು ಹಲವು ಬಾರಿ ಉಳುಮೆ ಮಾಡಿ ಹಲುಬೆ ಒಡೆದು ಬಿತ್ತಿ ನಿರ್ವಹಣೆ ಮಾಡಬೇಕು. ಯಾವುದೇ ಒಂದು ಬೀಜ ಮೊಳಕೆ ಬಿಟ್ಟ ಕೂಡಲೇ ಅದರ ಆರೈಕೆ ಮಾಡಬೇಕು. ಸಮಯಕ್ಕೆ ಸರಿಯಾಗಿ ಬೇಕಾದ ಪೋಷಕಾಂಶಗಳನ್ನು ನೀಡಬೇಕು. ನೀರು ಗೊಬ್ಬರ ಸರಿಯಾಗಿ ಹಾಕಿ ಚೆನ್ನಾಗಿ ನೋಡಿಕೊಂಡರೆ ಆ ಮೊಳಕೆ ಒಡೆದ ಬೀಜವು ಸಮೃದ್ಧವಾಗಿ ಬೆಳೆದು ಉತ್ತಮ ಫಸಲನ್ನು ಕೊಡಲು ಸಾಧ್ಯ. ಯಾವ ರೀತಿ ರೈತರು ಭೂಮಿಯನ್ನು ಉಳುಮೆ ಮಾಡಿ ಬೀಜ ಬಿತ್ತುತ್ತವೆಯೋ ಬೆಳೆಯೂ ಸಹ ಹಾಗೆಯೇ ಕೈ ಸೇರುತ್ತದೆ. ಅಲ್ಲಿ ಉದಾಸೀನಕ್ಕೆ ಅಥವಾ ಅವಸರಕ್ಕೆ ಸ್ಥಾನವಿಲ್ಲ. ಅದೇ ರೀತಿ ಯಾವ ಬೀಜ ಹಾಕಿದರೆ ಅದರಂತೆ ಮರ ಹುಟ್ಟಿ ಬೆಳೆಯುತ್ತದೆ. ರೈತನಿಗೆ ಬೆಳೆ ಚೆನ್ನಾಗಿ ಫಲಿಸಲು ಉಳುಮೆ ಬಹಳಷ್ಟು ಸಹಾಯಕವಾಗುತ್ತದೆ. ಹಾಗಾಗಿಯೇ ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡುವುದು, ಬಿತ್ತುವ ಪ್ರಕ್ರಿಯೆ ಮುಂದಿನ ಫಲದ ನಿರೀಕ್ಷೆ. ಹಾಗೆಯೇ ಆಧ್ಯಾತ್ಮಿಕ ದೃಷ್ಟಿಯಿಂದ ಫಲಾಪೇಕ್ಷೆಯಿಂದ ಮಾಡುವ ಸಾಧನೆ, ಬಿತ್ತದೆ ಪಡೆಯುವ ಆಸೆ ಲೌಕಿಕ ಅರ್ಥದಲ್ಲಿ ಮಾಯೆಯನ್ನು ಬೆನ್ನು ಹತ್ತುವುದು. ಬಿತ್ತದೆ ಪಡೆಯುವ ಫಲ ನಮ್ಮನ್ನು ಅಧಪತನಕ್ಕೆ ತಳ್ಳುತ್ತದೆ. ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳು ಅಂತರಂಗದ ಅರಿವಿನ ಮೂಲಕ ಕಾರುಣ್ಯ ಪಡೆಯಬೇಕು. ಅದರ ಮೂಲಕ ಶರಣಸತಿ ಲಿಂಗಪತಿ ಎನ್ನುವ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಳ್ಳಬೇಕು. ತಾಯಿಯ ಗರ್ಭದಲ್ಲಿರುವಾಗಲೇ ಲಿಂಗಧಾರಣೆ ಮತ್ತು ಉದಾತ್ತ ಸಂಸ್ಕಾರ, ಸಣ್ಣ ವಯಸ್ಸಿನಲ್ಲಿ ಶರಣರ ಒಡನಾಟ, ಗುರು ಬಸವಣ್ಣವರ ಅನುಗ್ರಹ ಹಾಗೂ ಮಾರ್ಗದರ್ಶನ, ಇದೆಲ್ಲದರ ಫಲಶ್ರುತಿ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣವರು.
ಅವರ ಪ್ರಗತಿ ನೋಡಿ ಸ್ವತಃ ಬಸವಣ್ಣವರಿಗೆ ಆಶ್ಚರ್ಯ. ಅವರಿಂದ ಉದ್ಗಾರ, ಬಿತ್ತದೆ ಬೆಳೆಯದೆ ಬೆಳೆದ ಹೆಬ್ಬೆಳಸಿನ ರಾಶಿಯ ನೋಡ ಎಂದು. ದೀಕ್ಷೆಗೆ ಮೊದಲೇ ಮಹಾಜ್ಞಾನಿ, ಸುಗಂಧ ಬಂಧುರದಂತೆ ಹುಟ್ಟುತ್ತಲೇ ಪರಿಮಳ. ಮರುಗ ದವನ ಮುಂತಾದವು ಹುಟ್ಟುತ್ತಲೇ ಪರಿಮಳ ಹೊಂದಿರುವಂತೆ ಚನ್ನಬಸವಣ್ಣನ ಜ್ಞಾನ ಇಂದಿನ ಜನ್ಮದಿಂದಲೇ ಬಂದ ಸಂಸ್ಕಾರದಿಂದಾಗಿ ಸ್ವಯಂ ಜ್ಞಾನಿಯಾಗಿ ಹುಟ್ಟಿದ್ದಾನೆ. ಪಂಚೇಂದ್ರಿಯಗಳ ಉಪಟಳವಾಗಲಿ, ಅರಿಷಡ್ವರ್ಗಗಳ ಬಾಧೆಯಾಗಲಿ ಮುಟ್ಟದೆ ತಟ್ಟದೆ ನಿರ್ವಿಕಾರಿಯಾಗಿ ಗುರು ಕಾರುಣ್ಯವನ್ನು ಪಡೆದು ಲಿಂಗಧಾರಿಯಾಗಿದ್ದಾನೆ. ವಯಸ್ಸಿನಲ್ಲಿ ನನಗಿಂತ ಚಿಕ್ಕವನಾದರೂ ಒಮ್ಮೊಮ್ಮೆ ಈತನ ಮಾತು ಕಣ್ತೆರೆಸುವಂತೆ ಇರುತ್ತದೆ. ನನಗೆ ಸಹಾಯಕನಾಗಲೆಂದೇ ಈತ ಹುಟ್ಟಿ ಬಂದಂತೆ ತೋರುತ್ತದೆ ಎಂದು ಗುರು ಬಸವಣ್ಣವರು ಕೊಂಡಾಡುತ್ತಾರೆ. ಭೂಮಿಯಲ್ಲಿ ಬೀಜವನ್ನು ಬಿತ್ತಿಯಾಗಿದೆ. ಪೈರು ಅಥವಾ ಫಸಲು ಬೆಳೆದು ಅದನ್ನು ಕೊಯ್ದು ತೆನೆ ಮುರಿದು ಮೆದೆ ಒಂದುಗೂಡಿಸಿ ಒಟ್ಟಲಾಗಿದೆ. ತೆನೆಗಳನ್ನು ಬಿಡಿಸಿ ತೂರಿ ಹಸನ ಮಾಡಿ ಅಳೆದು ಕಣಜವನ್ನು ತುಂಬಿಸಲಾಗಿದೆ. ಮೇಟಿ ಕಿತ್ತು ಕಣವೆಲ್ಲ ಹಾಳಾಗಿದ್ದು ವರ್ಷದ ರೈತರ ಒಕ್ಕಲು ಸಹ ಪೂರ್ಣಗೊಂಡಿದೆ. ಹೀಗೆ ಕೃಷಿ ಜೀವನವನ್ನು ಪರಿಚಯಿಸುವ ಕ್ರಿಯಾ ಪರಂಪರೆಯಲ್ಲಿ ಅಭಿವ್ಯಕ್ತಗೊಂಡಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ರೈತರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸದಾ ನಮ್ಮ ವಿಡಿಯೋಗಳನ್ನು ನೋಡುವ ಮೂಲಕ ವಚನ ಸಾಹಿತ್ಯವನ್ನು ಅರಿತುಕೊಳ್ಳೋಣ ಎಂದು ಹೇಳುತ್ತಾ ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ಎಲ್ಲರಿಗೂ ನಮಸ್ಕಾರಗಳು.